ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸೋಲ್ಲಾಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಉಪಾಧ್ಯಕ್ಷರು ಆಗಿರುವಂತಹ, ಸಕ್ರಿಯ ರಾಜಕಾರಣದಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತರು ಕೂಡ. ಜೊತೆಗೆ ಸೋಲ್ಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಅವರು ಎರಡು ಬಾರಿ ಒಂದು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಹಾಲಿ ಒಂದು ಉಪಾಧ್ಯಕ್ಷರಾಗಿ ಟೋಟಲ್ ಮೂರು ಅವಧಿಗೆ ಅವರು ಒಂದು ಮೆಂಬರ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಬರ್ತಿದ್ದಾರೆ. ಜೊತೆಗೆ ಜ್ಯೋತಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದರ ಒಂದು ನಿರ್ದೇಶಕರು ಹಾಗೂ ಮಾಜಿ ಕಲ್ಮೇಶ್ವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಇದರ ಒಂದು ಫೌಂಡರ್ ನಿರ್ದೇಶಕರಾಗಿಯೂ ಕೂಡ ಒಂದು ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಜೊತೆಗೆ ಈ ಭಾಗದ ಒಂದು ಕಲ್ಮೇಶ್ವರ ದೇವಸ್ಥಾನ ಕಮಿಟಿಯ ಸದಸ್ಯರಾಗಿಯೂ ಕೂಡ ಒಂದು ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಅವರ ಒಂದು ಸ್ವಂತ ಉದ್ಯಮ ಅಶೋಕ್ ಮಸ್ತಿ ಟೊಬ್ಯಾಕೊ ಜನರಲ್ ಮರ್ಚೆಂಟ್ ಮತ್ತೆ ಕಮಿಷನ್ ಏಜೆಂಟ್ ಆಗಿಯೂ ಕೂಡ ಒಂದು ಸೇವೆಯನ್ನು ಸಲ್ಲಿಸ್ತಿರುವಂತಹ ಶ್ರೀಯುತ ಅಶೋಕ್ ಅಣ್ಣಪ್ಪ ಮಸ್ತಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಅಶೋಕ್ ಸರ್, ಸಕ್ರಿಯ ರಾಜಕಾರಣದಲ್ಲಿ ಸುಮಾರು ಒಂದು ಇಪ್ಪತ್ತೈದು ವರ್ಷ ಆಯ್ತು. ತಮ್ಮ ತಂದೆಯವರು ಮಾಡ್ಕೊಂಡ ಒಂದು ಮಾಡಿಕೊಟ್ಟಂತ ಒಂದು ಸ್ವಂತ ಉದ್ಯಮ, ಅದನ್ನ ಈಗ ಮುನ್ನಡೆಸ್ತಾ ತಾವು ಕೂಡ ಸಾಕಷ್ಟು ಒಂದು ಸಹಕಾರ ರಂಗದಲ್ಲಿ ಸಾಮಾಜಿಕ ಸೇವೆಯಲ್ಲಿ ತೊಡ್ಕೊಂಡಿದ್ದೀರಿ. ಈ ಭಾಗದಲ್ಲಿ ಚಿರಪರಿಚಿತರು. ಆದ್ರೂ ಕೂಡ ತಮ್ಮ ಒಂದು ಕಿರುಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್. ತಮ್ಮ ಹೆಸರು ಹೇಳಿ.
ಅಶೋಕ್ ಅಣ್ಣಪ್ಪ ಮಸ್ತಿ ಸರ, ಸೋಲ್ಲಾಪುರ ಅಂತ.
ಹಾ ಹಾ ಓಕೆ. ತಮ್ಮ ಒಂದು ಪ್ರಾರಂಭಿಕ ದಿನಗಳೆಲ್ಲ ಹೇಗಿದ್ವು ಸರ್? ಬಾಲ್ಯದ ದಿನಗಳೆಲ್ಲ ಹೇಗಿದ್ವು?
ಬಾಲ್ಯದ ದಿನಗಳೇನ್ರಿ ಸರ, ಕಾಲೇಜ್ ಬಿಟ್ಟು ರೀ, ಕಾಲೇಜ್ ಬಿಟ್ಟ ನಂತರ ಆ ಕಡೆ ಈ ಕಡೆ ಕಂಪ್ ಸುಮಾರು ಕಂಪ್ನಿಗಳ್ದಾಗ ಕೆಲಸ ಮಾಡಕ್ಕೆ ತಿರುಗಾಡಿದ್ವು ರೀ.
ಹಾ
ಯಾವುದು ಸಕ್ಸಸ್ ಆಗಲಿಲ್ಲ. ಮತ್ತು ನಮ್ಮ ತಂದೆಯವರು ಇಲ್ಲೇ ಒಂದು ಕಿರು ಒಂದು ಉದ್ಯೋಗ ಮಾಡ್ಕೋತಿದ್ರು ರೀ, ತಂಬಾಕದ ವ್ಯಾಪಾರಸ್ಥರು ಮಾಡ್ಕೋತ.
ಹ್ಮ್ ತಮ್ಮ ವಿದ್ಯಾಭ್ಯಾಸ ಎಲ್ಲಿವರೆಗೆ ನಡೀತು ಸರ್?
ನಮ್ಮ ಪಿ ಯು ಸಿ ಕಾಲೇಜ್ವರೆಗೆ ಓದಿದ್ರು ಸರ್.
ಓಕೆ. ಹಾ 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 ಅದಾದ್ಮೇಲೆ ಮತ್ತೆ ಏನ್ ಕೆಲಸ ಕಾರ್ಯ ಮಾಡಿದ್ರಿ?
ಅದಾದಮೇಲೆ ಒಂದು ಬೇರೆ ಪ್ರೈವೇಟ್ ಕಂಪ್ನಿಯೊಳಗೆ ಕೆಲ್ಸಕ್ಕೆ ಹೋಗಿದ್ದು ರೀ.
ಹ್ಮ್
ಚಿಕ್ಕೋಡಿ ದೂದಗಂಗಾ ಸಹಕಾರ ಸಕ್ಕರೆ ಕಾರ್ಖಾನೆಯು ವೆಲ್ಡರ್ ಅಂತ ಕೆಲ್ಸಕ್ಕೆ ಹೋಗಿದ್ದು ರೀ.
ಓಕೆ.
ಅದು ಯಾವುದು ಕೊನೆ ಆಗಲಿಲ್ಲ. ಆಗನ ಬಂದು ಲಾಸ್ಟ್ ನಮ್ಮ ತಂದೆಯವ್ರು ಮಾಡ್ತಿದ್ದ ಉದ್ಯೋಗನ ಮುಂದುವರ್ಸ್ಕೊತ ಹೋಗ್ತೀವಿ ರೀ.
ಹ್ಮ್ ಓಕೆ.
ಸಾರ್ವಜನಿಕ ಕೆಲಸನ ನಮ್ಮ ತಂದೆಯವರು ಕಾರ್ಯ ವೈಖರಿಯನ್ನು ಮಾಡ್ಕೋತ ಬರ್ತಾಯಿದ್ರು.
ಹಾ
ಅದನ್ನೇ ಒಂದು ನಾವು ಮುನ್ನೆಚ್ಚರಿಕೆ ವಹಿಸ್ಕೊಂಡ ನಾವು ಕೈಲಿ ಆದಟ್ಟು ಊರಿನ ಜನರು ಕೂಡ
ಹ್ಮ್ ಹ್ಮ್ ಅವ್ರ ಜೊತೆ ಕೈ ಜೋಡಿಸಿದ್ರಿ.
ನಡ್ಕೊತ ಒಳ್ಳೆ ಕೈ ಜೋಡಿಸಿ.
ಆ ರಾಜಕೀಯ ತಮ್ಗೇನು ಹೊಸತಲ್ಲ ಕಾಣ್ತದೆ ಸರ್, ಯಾಕಂದ್ರೆ ತಮ್ಮ ಗುರುಗಳ ತಂದೆಯವರೇ, ಅಲ್ಲಿಂದನೇ ಪ್ರಾರಂಭ ಆಯ್ತು.
ಹಾಂ, ಇಲ್ಲ ಸರ್. ಹ್ಞೂ, ತಂದೆಯವ್ರೆ ಪ್ರಾರಂಭ ಆದ್ವಿ ಸರ್.
ಅದ್ರ ಜೊತೆ ಜೊತೆಗೆ ಅದನ್ನೀಗ ಉದ್ಯಮವನ್ನು ಮುನ್ನಡೆಸ್ತಾ ತಾವೀಗ ಮೂರು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರು.
ಹೌದು ಸರ್,
ಅಷ್ಟೊಂದು ಅಭಿಮಾನ ಇದೆಯಾ ತಮಗೆ, ಅಂದ್ರೆ ಜನಗಳಿಗೆ?
ಹೌದು ಸರ್.
ಹಾ ಹಾ ಹೇಗೆ ಹೇಗೆ ಚುನಾವಣೆ ಎಲ್ಲ ಅದು ಯಾವ ತರ ನಡೀತದೆ, ಹೇಗೆ ಸರ್?
ಚುನಾವಣೆ ಅಂದ್ರೆ ಸರ, ಚುನಾವಣೆಗೋಸ್ಕರ ಅಂತ ಅಷ್ಟೇ ನಾವು ಅವ್ರ ಮನೆಗೆ ಓಟ್ ಕೇಳಕ್ಕೆ ಹೋದಿಲ್ಲ ಸರ.
ಹಾ
ಅವ್ರು ಹನ್ನೆರಡು ತಿಂಗಳ ಇನ್ನುಳಿದ ಯಾವುದೇ ಒಂದು ಅವ್ರ ಮನ್ಯಾಗ ಒಂದು ಸುಖ ಆಗಲಿ ದುಃಖ ಆಗಲಿ ಅವ್ರಿಗೆ ಪ್ರತಿಯೊಬ್ಬರಿಗೂ ನಾವು ಅವ್ರ ಮನೆ ಬಾಗಿಲಿಗೆ ಹೋಗಿ ಸದಾ ನಾವು ಅವ್ರಿಗೆ ಬೆನ್ನೆಲುಬಾಗಿ ನಿಲ್ತೀವಿ ಸರ್.
ಹ್ಮ್ ಹ್ಮ್ ಓಕೆ
ಯಾವುದೇ ಒಂದು ಕೆಲಸಗಳು ಇದ್ರೂ ಅವರು ಸದಾ ನಾವು ಅವ್ರ ಜೊತೆಗೆ ಇರ್ತೀವಿ ರೀ ಅನ್ನೋ ಒಂದು ಕಾರಣದಿಂದ ಜನರು ನಮ್ಮನ್ನು ಒಂದು ವಿಶ್ವಾಸದಿಂದ ಪುನರ್ ಆಯ್ಕೆಯನ್ನು ಮಾಡ್ಕೊತಾ ಬಂದಿದ್ದಾರೆ ಇನ್ನೂರಿಗೆ ಸರ್.
ಹ್ಮ್ ಹಾ ಹ್ಮ್ ಹ್ಮ್ ಚರ್ಚೆ ಮಾಡೋ ಟೈಮಲ್ಲಿ ತಾವು ಹೇಳ್ತಿದ್ರಿ ಸರ್, ಈಗ ಸೋಲ್ಲಾಪುರ ಗ್ರಾಮ ಪಂಚಾಯತಿ ಸುಮಾರು ದೊಡ್ಡದಿದೆ, ಎಷ್ಟು ಹಳ್ಳಿ ಬರ್ತದೆ ಮತ್ತೆ ಎಷ್ಟು ಜನ ಸದಸ್ಯರಿದ್ದೀರಿ ಸರ್?
ಹೌದು ಸರ್. ಈ ಸೋಲ್ಲಾಪುರ ಸರ ಒಂದೇ ಹಳ್ಳಿ ಬರ್ತೈತ್ರಿ, ಹತ್ತೊಂಬತ್ತು ಸದಸ್ಯರು ಅದಾರ ಸರ.
ಓಕೆ.
ಈ ಸೋಲ್ಲಾಪುರ ಗ್ರಾಮ ಒಂದೇ ಹಳ್ಳಿಗೆ ಒಂದು ಗ್ರಾಮ ಪಂಚಾಯತಿ ಮೀಸಲ್ಪಟ್ಟಿದೆ ಸರ್.
ಆ ಇಷ್ಟು ದೊಡ್ಡ ಗ್ರಾಮ ಪಂಚಾಯತಿಯಲ್ಲಿ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಿದಿರಿ? ಯಾಕಂದ್ರೆ ಎರಡು ಬಾರಿ ತಾವು ಅಧ್ಯಕ್ಷರು ಸರ್, ಈಗ ಹಾಲಿ ಒಂದು ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಿದ್ದೀರಿ.
ಹೌದು ಸರ್.
ಪ್ರತಿಯೊಂದು ಗ್ರಾಮದ ಎಲ್ಲ ಒಂದು ಸಮಸ್ಯೆಗಳನ್ನು ಕೂಡ ತಾವು ಅರಿತವರು, ತಾವು ಬಲ್ಲವರು. ಏನೇನ್ ಕೆಲಸ ಮಾಡಿದಿರಿ ಸರ್ ಹೇಳಿ ಸರ್.
ಸರ, ಎಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲರಲ್ಲ ಅಲ್ಲೆಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಸುಮಾರು ಬೋರ್ವೆಲ್ ಹಾಕ್ಸಿದ್ರಿ.
ಹಾ ಹ್ಮ್
ಅಲ್ಲಿ ಪಂಪ್ ಸೆಟ್ಗಳನ್ನು ಕುಣಿಸಿ ಅಲ್ಲಿ ಒಂದು ಜಲಕುಂಬನ ಕುಣಿಸಿ ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ರಿ ಸರ.
ಹಾ
ಮತ್ತು ಊರೊಳಗೆ ಹೊಳಿದ ಫಿಲ್ಟರ್ ವಾಟರ್ ಕನೆಕ್ಷನ್ ಬಂದಿತ್ತು ಸರ್. ಅದನ್ನು ಸುಮಾರು ಮನೆ ಮನೆಗೆ ಎಲ್ಲ ಕೊಡುವಂಥ ವ್ಯವಸ್ಥೆ ಮಾಡಿದ್ರಿ.
ಹಾ ಹಾ
ಸಿ ಸಿ ರಸ್ತೆಗಳು ರೀ. ಮತ್ತು ನಮ್ಮ ಮಾನ್ಯ ಶಾಸಕರಾದ ಮೊದಲಿನಿಂದ ಉಮೇಶ್ ಅಣ್ಣ ಕತ್ತಿ ಅವ್ರ ಮಾರ್ಗದರ್ಶನದೊಳಗೆ ಅವ್ರು ಬರ್ದಂಥ ಒಂದು ಫಂಡದೊಳಗೆ ಅವ್ರು ಬಂದಂಥ ಅನುದಾನದೊಳಗೆ ಈ ದರ್ಗಾ ಗಲ್ಲಿ ಒಳಗೆ ಒಂದು ಫ್ಲವರ್ ಬ್ಲಾಕ್ಸ್ ಅಂತ ಮಾಡಿದ್ರಿ.
ಹ್ಮ್ ಹ್ಮ್ ಹಾ
ಅಲ್ಲಿ ಹತ್ತು ಲಕ್ಷ ಕೆಲಸ ಮಾಡಿದ್ರಿ.
ಹ್ಮ್
ಮಾದೇವನ ಗುಡಿದೂ ಹತ್ತು ಲಕ್ಷ ಸುಮಾರು ಕೆಲಸ ಮಾಡಿದ್ರಿ.
ಹ್ಮ್
ಮತ್ತೆ ಹೋದ ವರ್ಷ ಕೂಡ ನಮ್ಮ ಎಂ ಪಿ ಅವರ ಅಣ್ಣಾ ಸಾಹೇಬ್ ಜೊಲ್ಲೆ ಅನ್ನೋರ್ ಕಡೆ ಅವ್ರ ಕಡೆಯಿಂದನೂ ಫಂಡ್ ತಂದು ಮಾದೇವನ ಗುಡಿಗೆ ಮತ್ತು ಸಮುದಾಯ ಭವನ ಮಾಡಿದ್ರಿ.
ಓಕೆ.
ಈಗ ಮತ್ತೆ ಆಲ್ರೆಡಿ ನಮ್ಮ ಮಾದೇವನ ಗುಡಿಗೆ ನಮ್ಮ ನಿಖಿಲ್ ಕತ್ತಿ ಅವರು ಒಂದು ಹೊಸ ಶಾಸಕರಾದ ಅವರು ಕೂಡ ಒಂದು ಹತ್ತು ಲಕ್ಷ ರೂಪಾಯಿ ಅನುದಾನದೊಳಗೆ ಮೊನ್ನೆ ಒಂದು ಗುದ್ದಲಿ ಪೂಜೆಯನ್ನ ಮಾಡಿ ಹೋಗಿದ್ದಾರೆ.
ಹ್ಮ್ ಹ್ಮ್
ಸುಮಾರು ಸಾರ್ವಜನಿಕ ಕೆಲಸಗಳನ್ನು ಕೂಡ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಒಂದು ಬಹುಮತದಿಂದ ನಿರಂತರವಾಗಿ ಮಾಡ್ತಾ ಹಾಗೆ ಕಂಟಿನ್ಯೂ ಮುಂದುವರಿತಿದೆ ಸರ್.
ಹ್ಮ್ ಹ್ಮ್
ಹೆಚ್ಚಾಗಿ ನಮ್ಮಲ್ಲಿ ಸರ್ ಈಗ ನರೇಗಾ ಯೋಜನೆ ಒಳಗೆ ಉದ್ಯೋಗ ಖಾತ್ರಿ ಕೆಲಸಗಳು ಒಂದು ಸ್ವಲ್ಪ ಜೋರಾಗಿ ಚಾಲು ಅದಾವ ಸರ್.
ಹಾ ಹಾ ಹಾ
ಅದಂದ್ರೆ ಈಗ ಒಂದು ದೊಡ್ಡ ಒಂದು ಕೆರೆ ಕಟ್ಟೋ ಒಂದು ಕೆಲಸ ಚಾಲು ಇದೆ ಸರ್.
ಹ್ಮ್
ಸುಮಾರು ಒಂದ್ನೂರು ಒಂದೂರ ಐವತ್ತು ಜನ ದಿನಂಪ್ರತಿ ಕೆಲಸಕ್ಕೆ ಹೋಗ್ತಾರೆ ಸರ್. ಅದು ನಮ್ಮ ಊರಿನ ಒಂದು ಬಡ ಜನರಿಗೆ ಬಹಳ ಒಂದು ಸರ್ಕಾರ ಒಂದು ಉಪಯೋಗ ಆಗುವಂಥ ಕೆಲಸನ ನಡೀತಿದೆ ಸರ್ ಈಗ ಸದ್ಯ.
ಓಕೆ ಓಕೆ ಹ್ಮ್ ಹಾ ಹ್ಮ್ ಆ ಕೆರೆ ಸರ್ ಇನ್ನು ಮುಂಚೆ ಇತ್ತ, ಇನ್ನು ಇದ್ದ ಕೆರೆಯಲ್ಲಿ ಹೂಳೆತ್ತುವಂತ ಕೆಲಸ ಕಾರ್ಯ ನಡೀತದೆ ಹೇಗೆ?
ಕೆರೆ ಇಲ್ಲಾಗಿತ್ತು ಸರ್, ಇದು ಹೊಸದಾಗಿ ನಿರ್ಮಿಸಾಗಿದ್ರು ಸರ್.
ಓಕೆ.
ಅಲ್ಲಿ ಗಾಯರನ್ ಜಾಗ ಒಂದು ಎಂಬತ್ತೆಂಟು ಎಕರೆ ಐತಿ ಸೋಲ್ಲಾಪುರ ಸಂಬಂಧಪಟ್ಟಂತ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು.
ಹಾ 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 ಹಾ
ಅಲ್ಲಿ ಗುಡ್ಡಗಾಡು ಏರಿಯಾದೊಳಗೆ ನೀರು ನಿಲ್ಲುವಂಥ ಇಂಜಿನಿಯರ್ ತಂದು ಎಸ್ಟಿಮೇಟ್ ಮಾಡಿಸಿ ಅಲ್ಲೇ ಒಂದು ವರ್ಷ ಈಗ ಸುಮಾರು ಕೆಲಸ ಚಾಲು ಇದೆ, ಇನ್ನೂ ಕೆಲಸ ನಡೀತಾನೆ ಇದೆ ಸರ್.
ಹ್ಮ್ ಹಾ ಸುಮಾರು ಅದು ಒಂದು ಎಷ್ಟು ಮೊತ್ತದ ಒಂದು ಕ್ರಿಯಾ ಯೋಜನೆ ಸರ್ ಅದು?
ಕ್ರಿಯಾ ಯೋಜನೆ ಸರ್ ಸುಮಾರು ಅದು ಕೋಟ್ಯಾಂತರ ರೂಪಾಯಿದ ಆಗ್ಬೋದು sir.
Okay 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 ಜೊತೆಗೆ ಒಂದು ಸರ್ಕಾರ ಏನ್ ಹೇಳ್ತದೆ, ರಾತ್ರಿ ಕೂಡ ಒಂದು ಎಲ್ಲ ಓಡಾಡ್ಲಿಕ್ಕೆ ಜನಗಳಿಗೆ ಒಂದು ಸ್ಟ್ರೀಟ್ ಲೈಟ್ ಅನ್ನ ಹಾಕ್ಬೇಕು. ಗ್ರಾಮ ಪಂಚಾಯತಿ ಅಂದ್ರೆ ಅದರಲ್ಲಿ ಎಲ್ಲ ಸರ್ವ ಧರ್ಮದವರು ಇರ್ತಾರೆ, ಮಂದಿರ ಆಗ್ಲಿ, ಮಸ್ಜಿದ್ ಆಗ್ಲಿ, ಚರ್ಚ್ಗಳಾಗ್ಲಿ, ಅದ್ರ ಎದುರುಗಡೆ ಹೈ ಮಾಸ್ಕ್ ಗಳನ್ನ ಅಳವಡಿಸ್ಬೇಕು ಅಂತ.
ಹೌದು ಹೌದು ಸರ್. ಹೌದು ಹೌದು ಸರ್.
ಇಂಥ ಒಂದು ಸ್ಟ್ರೀಟ್ ಲೈಟ್ ಅನ್ನ ಹಾಕುವಂತ ಯೋಜನೆ ಯಾವ ತರ ಆಗಿದೆ?
ಹಾಗೆ ಸರ್, ನಾವು ಸ್ಟ್ರೀಟ್ ಲೈಟ್ ಈಗ ಎಲ್ಲ ಸೋಲಾರ್ ಅಂತ ಬಂದವಲ್ಲ, ಹೊಸ ಸೋಲಾರ್ ಬಲ್ಬ್ಗಳನ್ನ ಅಳವಡಿಸಿದ್ವಿ ರೀ, ದರ್ಗಾದೊಳಗಾಗಲಿ ದೇವಸ್ಥಾನಗಳೊಳಗಾಗಲಿ.
ಓಕೆ. ಹಾ. ಹ್ಮ್
ಮತ್ತು ನಾವು ಯಾವುದೇ ಧರ್ಮದ ಒಂದು ಯಾವುದೇ ಸೀಮಿತವಾಗಿ ಯಾವ ಒಂದು ಜಾತಿ ಧರ್ಮವಾಗಿ ನಾವು ಹೋರಾಡಂಗಿಲ್ಲ ರೀ. ಸಮಸ್ತ ಒಂದು ಮಾನವ ದೃಷ್ಟಿಯಿಂದ ಎಲ್ಲ ಸಮಾಜದವ್ರನ್ನ ಹೊಂದಾಣಿಕೆ ಮಾಡ್ಕೊಂಡು, ಯಾಕಂದ್ರೆ ನಮ್ಮ ಊರಾಗ ಸುಮಾರು ಎಲ್ಲ ಜಾತಿ ಜನಾಂಗದವರು ಇದ್ದಾರೆ ಸರ್.
ಹ್ಮ್
ಹಿಂಗಾಗಿ ನಾವು ಆ ದರ್ಗಾದ ಒಂದು ಕಾರ್ಯಕ್ರಮ ಇದ್ರೂ ಎಲ್ಲರೂ ಇರ್ತೀವಿ, ನಮ್ದು ಅಂಬೇಡ್ಕರ್ ಜಯಂತಿ ಇದ್ರೂ ಇರ್ತೀವಿ, ಶಿವ ಬಸವ ಬುದ್ಧ ಜಯಂತಿ ಇದ್ರೂ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಟೋಟಲ್ ಆಗಿ ಊರಾಗೆ ಎಲ್ಲರನ್ನೂ ಸೇರಿಸ್ಕೊಂಡನ್ನ ಪ್ರತಿಯೊಂದು ಕಾರ್ಯಕ್ರಮವನ್ನ ಮಾಡ್ಕೊತ ಹೋಗ್ತೀವಿ ಸರ್.
ಹ್ಮ್
ಸುಮಾರು ಐದು ವರ್ಷಕ್ಕೊಮ್ಮೆ ನಮ್ಮ ಊರಾಗ ದೊಡ್ಡ ಜಾತ್ರೆ ಆಗ್ತೈತ್ರಿ. ಆ ಜಾತ್ರೆ ಒಳಗೆ ಕೂಡ ಏನ್ ಗದ್ದಲ ಆಗಬಾರ್ದು ಅಂತೇಳಿ ಎಲ್ಲ ನಾವು ಪಂಚಾಯತಿಯವರು ಕೂಡ ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ರಿ ಎಲ್ಲ ಕಡೆ.
ಹ್ಮ್ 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 ಹ್ಮ್
ಈ ದರ್ಗಾದೊಳಗಾಗಲಿ, ಮಹಾದೇವನ ಗುಡಿ ಒಳಗಾಗಲಿ, ಅಂಬೇಡ್ಕರ್ ಭವನ್ ಕಡೆ ಆಗಲಿ, ಎಲ್ಲ ಕಡೆನೂ ಒಂದು ಯಾವುದೋ ಒಂದು ಗದ್ದಲ ಆಗಬಾರ್ದಂತ ಒಂದು ನಿಟ್ಟಿನೊಳಗ ಪೊಲೀಸ್ ಸ್ಟೇಷನ್ದ ಒಂದು ಇನ್ಫಾರ್ಮೇಶನ್ ಕೊಡೋದಾಗ್ಲಿ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನಾವು ಒಟ್ಟು ಸೌಮ್ಯವಾಗಿ ಕಾರ್ಯಕ್ರಮಗಳು ಆಗ್ಬೇಕಂತ ಊರಾಗಿ ಇನ್ನೂರಿಗೆ ಮಾಡ್ಕೋತಾ ಮುಂದುವರಿತಿದ್ದೇವೆ ಸರ್.
ಹ್ಮ್ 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 ಜೊತೆಗೆ ಕುಡಿ ನೀರಿನ ವ್ಯವಸ್ಥೆ ಬಗ್ಗೆ ಹೇಳಿದ್ರಿ ಸರ್ ತಾವು.
ಹೌದು ಸರ್.
ಸೆಂಟ್ರಲ್ ಗೌರ್ಮೆಂಟ್ ಇಂದ ಜೆ ಜೆ ಎಂ ಒಂದು ಕೆಲಸ ಬಂದಿದೆ ಸರ್, ಅದು ಯಾವ ತರ ಆಗಿದೆ?
ಹೌದು ಆ ಸರ್, ಕೆಲಸ ಅದು ಹೇಳ್ಬೇಕಂದ್ರೆ ಅದು ಸ್ವಲ್ಪ ಕೆಳಮಟ್ಟದ ಕೆಲಸ ಆಗಿತ್ತು ಸರ್. ಅದೊಂದು ಸ್ವಲ್ಪ ಸರಿಯಾಗಿ ಕನೆಕ್ಷನ್ಗಳನ್ನ ನಳಿಗಳ್ದ ಕೊಟ್ಟಿಲ್ಲ.
ಹಾ.
ಕೆಲಸನ ಬತ್ತ ಹೊಸದಾಗಿ ಬಂದಾಗ ಅದ ಬಹಳ ಒಳ್ಳೇದೈತಿ ಅಂತ ಆತ್ರಿ. ಎಲ್ಲರಿಗೂ ಕನೆಕ್ಷನ್ಗಳು ಕೊಟ್ಟರು, ಇನ್ನೂ ಕೆಲವು ಜನರಿಗೆ ಬರೋದೈತ್ರಿ, ಸರಿಯಾಗಿ ನೀರು ಆ ಕನೆಕ್ಷನ್ದಿಂದ ಹೋಗ್ತಾ ಇಲ್ಲ.
ಹ್ಮ್
ಅದೊಂದು ಸ್ವಲ್ಪ ಕೀಳು ಮಟ್ಟ ಕೆಲಸ ಆಗಿದೆ ಅನ್ನೋಕೆ ಏನು ಅಭ್ಯಂತರ ಇಲ್ಲ ಸರ್. ಯಾಕಂದ್ರೆ ಅದು ಮೊದಲು ಬತ್ ಜೆ ಜೆ ಎಮ್ ಕೆಲಸ ಫಾಸ್ಟ್ ಐತಿ ಫಾಸ್ಟ್ ಐತಿ ಅಂದ್ರೆ, ಬಟ್ ಅದು ಎಲ್ಲ ರೈತರಿಗೆ ಸದುಪಯೋಗ ಸರಿಯಾಗಿ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಮತ್ತು ಇನ್ನೂ ಅವಕ್ಕೆ ಮೀಟ್ರ್ ಕುಣಿಸಿ ಇನ್ನೂ ಅದಕ್ಕೆ ಪಂಚಾಯತಿಗೆ ಬರ್ಬೇಕಂತ ಆದಾಯನೂ ಇನ್ನೂ ಬರ್ತಾ ಇಲ್ಲ.
ಹ್ಮ್
ಅದು ನಾವು ಫ್ರೀಯಾಗೆ ಕೊಡುವಂಥ ಸಂದರ್ಭ ಆಗೈತಿ ಅದು.
ಹ್ಮ್ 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 ಓ, ಸಮರ್ಪಕವಾಗಿ ಇನ್ನೂ ಆಗಿಲ್ಲ ಸರ್.
ಇನ್ನೂ ಅದು ಯಾವುದಕ್ಕೂ ಆಗಿಲ್ಲ ಆಗಿಲ್ಲ ಸರ್.
ಜೊತೆಗೆ ಈ ಭಾಗ ಹೆಚ್ಚು ಕೃಷಿಯಿಂದನೂ ಕೂಡ ಕೂಡಿದೆ ಸರ್.
ಹೌದು ಸರ್.
ರೈತರಿಗೆ ಏನೆಲ್ಲ ಅನುಕೂಲಕರ ಕೆಲಸ ಆಗಿದೆ ಸರ್? ಯಾಕಂದ್ರೆ ಹೈನುಗಾರಿಕೆ ಅವರಿಗೆ ಒಂದು ಅನುಕೂಲಕರ ಕೆಲಸ ಮಾಡ್ ಮಾಡಿಕೊಡ್ಬೇಕು, ಆಮೇಲೆ ದನಗಳ ಕೊಠಡಿ, ಮೇಕೆಗಳ ಒಂದು ಶೆಡ್ಗಳ ನಿರ್ಮಾಣ ಮಾಡಿಕೊಡ್ಬೇಕು, ಕೃಷಿ ಹೊಂಡ, ಬದುಗಳ ನಿರ್ಮಾಣ, ಜೊತೆಗೆ ನಮ್ಮ ಹೊಲ ನಮ್ಮ ದಾರಿ ಅಂತ ಇಂಥ ಕೆಲಸ ಯಾವ ತರ ಆಗಿದೆ?
ಹೌದು ಸರ್. ಹೌದು ಸರ್. ನಮ್ಮ ಹೊಲ ನಮ್ಮ ದಾರಿ ಕೆಲಸಗಳು ಸುಮಾರು ಸರ್ ನಾವು ಕೆಲಸ ಮಾಡಿದ್ದೀವಿ ರೀ.
ಹ್ಮ್.
ಈ ಕಡೆ ಖೋತ್ ಕುಡಿಯನ್ರಿ, ಶೆಲಾರ್ ಕುಡಿಯನ್ರಿ, ಖಾನ ಕುಡಿಯನ್ರಿ, ಕೆಲವು ಕೆಲಸಗಳನ್ನ ಈಗಾಗಲೇ ಆಲ್ರೆಡಿ ಮಾಡಿದೇವ್ರಿ.
ಓಕೆ.
ಮತ್ತು ಈಗ ಮಾಡೋದಕ್ಕೆ ಒಂದು ಸಮಸ್ಯೆ ಸರ್, ಅಡಚಣೆ ಏನು ಬರೈತ್ರಿ, ಒಂದ್ ಕೆಲವು ಜನ ಯಾರಾದ್ರೆ ಊರಿಂದ ಎಲ್ಲಾ ತರ ಜನ ಇದ್ದಿರ್ತಾರೆ, ಇವ್ರ ಅಧಿಕಾರದಾಗ ನಾವು ಕೆಲಸ ಮಾಡಿ ಕೊಡ್ಬಾರ್ದು ಅನ್ನೋ ಉದ್ದೇಶದಿಂದ ಅನಾವಶ್ಯಕವಾಗಿ ಅದನ್ನ ಮಾಹಿತಿ ಹಾಕೋದೊಳಗೆ ಏನು ಕೇಳತ್ತಿದ್ರ, ಅದಕ್ಕಾಗಿ ಯಾರೋ ಕಾಂಟ್ರಾಕ್ಟರ್ಗಳು ಕೆಲಸ ಮಾಡಕ್ ಮುಂದೆ ಬರವತ್ತಾಗ.
ಹ್ಮ್. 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 ಹ್ಮ್
ನಾವೇನ್ ಹೇಳ್ತೇವೆ ಪಿ ಡಿ ಅವ್ರಿಗೆ, ಏನ್ ಕೆಲಸ ಐತಿ ಅದನ್ನ ಸರಿಯಾಗಿ ನೀವು ಅನುದಾನ ಇಟ್ಟ ನಿಮ್ಮ ಮಾರ್ಗದರ್ಶನದ ಮಾಡ್ರಿ ಅಂತೀವ್ರಿ. ಆದ್ರೆ ಯಾವ್ದೋ ಒಂದ್ ಕೆಲಸದಾಗ ಈ ಮಾಹಿತಿ ಹಾಕದಿಂದ ಈಗ ಆಗುವಂತ ಕೆಲಸಗಳಿಗೆ ಸ್ವಲ್ಪ ಹಿನ್ನಡೆ ಆಗೈತ್ರಿ. ಏನು ಕೆಲಸ ಮಾಡ್ಬೇಕಾದ್ರೆ ಯಾರು ಕಾಂಟ್ರಾಕ್ಟ್ ಬೇಸ್ದವ್ರು ಮುಂದೆ ಬರಕ್ ತಯಾರಿಲ್ಲ. ಹಿಂಗಾಗಿ ಸುಮಾರು ಅದ್ ಕೆಲಸದ ಹಿನ್ನಡೆ ಆಗುವಂತ ಸಂದರ್ಭ ಬಂದಿತ್ತು.
ಓಕೆ, ಇದಕ್ಕೆ ಸಂಬಂಧಪಟ್ಟಂಗೆ ತಾವೇನಾದ್ರೂ ಸಂಬಂಧಪಟ್ಟ ಒಂದು ಅಧಿಕಾರಿಗಳಿಗೆ, ಎಂ ಎಲ್ ಎ ಅವರಿಗೆ ಏನಾದ್ರೂ ಒಂದು ಚರ್ಚೆ ಮಾಡಿದಿರಾ ಸರ್ ಹೇಗೆ?
ಎಂ ಎಲ್ ಎ ಅವ್ರು ಚರ್ಚೆ ಮಾಡಿದ್ರು, ನಿಮ್ಮ ಊರು ಅಭಿವೃದ್ಧಿ ಮಾಡಾಕ ನೀವು ಊರನ್ನವ್ರು ಎಲ್ಲರೂ ಸೇರ್ರಿ, ಸೇರಿ ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ಕೆಲಸ ಮಾಡ್ಕೊತ ಹೋಗ್ರಿ ಅಂತ ಅವ್ರು ಹೇಳ್ತಾರೆ. ನಮ್ಗೆ ನಮ್ ಅವ್ರದ್ದು ಸಹಾಯ ಸಹಕಾರನೂ ಐತ್ರಿ ನಮ್ಗೆ. ಅವ್ರ ಬೆನ್ನೆಲುಬು ಇರೋದ್ರಿಂದ ನಾವು ಯಾವ ಕೆಲಸಗಳನ್ನ ಮುಂದೆ ಮಾಡಾಕ ಯಾವ್ದು ಯಾವ ಇದ್ರ ಅವ್ರು ಮಾಡ್ತಾರ್ರಿ. ಬಟ್ ಏನಾಗೈತೆ, ನಮ್ಮ ಊರಾಗ ಸ್ವಲ್ಪ ಜನ ಈ ಮಾಹಿತಿ ಹಾಕದ ಸಲುವಾಗಿನ ಕೆಲಸಗಳು ಪೆಂಡಿಂಗ್ ಬೀಳ್ಕೊಂಡು ಹೊಂಟಿದಾರೆ ಸರ್.
ಜೊತೆಗೆ ತಾವೀಗ ಒಂದು ಸಾಕಷ್ಟು ಈಗ ಕೆಲಸ ಕಾರ್ಯಗಳು ಮೂರು ಅವಧಿ ಕೂಡ ನಡೀತು ಸರ್ ಈಗ.
ಹ್ಞೂ ಸರ್.
ಆ ಸ್ವಚ್ಛತೆ ಬಗ್ಗೆನೂ ಕೂಡ ಸಾಕಷ್ಟು ಒಂದು ಗಮನವನ್ನು ಹರಿಸ್ಬೇಕು ಸರ್.
ಹ್ಞೂ ಸರ್.
ತಮ್ಮ ಗ್ರಾಮ ಪಂಚಾಯತಿಯಲ್ಲಿ ಗಾಡಿ ಇದೆಯಾ?
ಹಾ, ಪಂಚಾಯತಿ ಹೋಗುತ್ತೆ ಸರ್.
ಅದು ಮನೆ ಮನೆಗೆ ಬೆಳಗ್ಗೆ ಹೋಗ್ತದ? ಜೊತೆಗೆ ಪ್ರತಿ ಮನೆಗೂ ಒಂದು ಬಕೆಟ್ಗಳ ವಿತರಣೆ ಮಾಡಬೇಕು.
ಹೌದು ಸರ್.
ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಎಸ್ ಎಲ್ ಆರ್ ಎಂ ಘಟಕವನ್ನು ಕೂಡ ಸ್ಥಾಪನೆ ಮಾಡಬೇಕು.
ಹೌದು sir.
Solid and liquid resources management ಅಂತ ಹೇಳಿ.
ಹೌದು ಸರ್.
ಅದು ಎಲ್ಲ ಕೆಲಸ ಯಾವ ತರ ಆಗಿದೆ ಸರ್?
ಆ ಕೆಲಸ ಏನಾಗಿದೆ ಸರ್, ಅದೀಗ ಪ್ರಾರಂಭ ಆಗಿದೆ ಸರ್. ಬಕೆಟ್ಗಳನ್ನು ಪ್ರತಿ ಮನೆಗೂ ಮುಟ್ಟಿಸಿದ್ರು ಸರ್.
ಹ್ಮ್ ಹ್ಮ್
ಆದ್ರ ಬಕೆಟ್ಗಳನ್ನ ಪ್ರತಿದಿನ ತೆಗೆದುಕೊಂಡು ಹೋಗ್ಲಿಕ್ಕೆ ನಮ್ಮ ಪಂಚಾಯತಿ ಡೆವಲಪ್ಮೆಂಟ್ ಅಧಿಕಾರಿಗಳು ಏನಂದ್ರಿ, ಅವರು ಒಂದು ಹತ್ತು ರೂಪಾಯಿ ಏನಾರ ಖರ್ಚು ಕೊಡ್ಬೇಕಾಗುತ್ತೆ. ಖರ್ಚು ವೆಚ್ಚ ಅಂದ್ರ ಹಳ್ಳಿ ಜನ ಅವರು ಸುಮಾರು ಜನರು ಎಲ್ಲಾ ಹಿತ್ತಗಡೆ ಬಗಲ ಒಂದು ತುಪ್ಪೆ ಅಂತ ನಮ್ಮ ಹಳ್ಳಿ ಭಾಷೆ ಒಳಗ ಒಂದು ತುಪ್ಪೆ ಅಂತ ಅಳವಡಿಸ್ತಾರ್ರಿ. ಅವ್ರು ದಿನಂಪ್ರತಿ ಬಂದಂತ ಮನೆಯಲ್ಲಿ ಗುಡಿಸಿದಂತ ಒಣಗಸ, ಹಸಗಸ ಮತ್ತ ಎಲ್ಲಾ ಬೂದಿ ಎಲ್ಲಾ ಅದ್ರೊಳಗ ಹೋದ್ ಹಾಕ್ತಾರ. ಅವ್ರಿಗೆ ಹೊರಗೆ ಹೋದ್ ಹೋಗ್ಯಂತ ಸಿಟಿ ವಾತಾವರಣ ತರ ನಮ್ಮ ಹಳ್ಳಿ ಒಳಗೆ ಇದ್ದಿರ್ಬೋದು.
ಇಲ್ಲ. ಹಾ.
ಆದ್ರೂ ಹತ್ತು ರೂಪಾಯಿ ಕೊಟ್ಟು ಯಾಕೆ ಹೋಗ್ಯದ ಅಂತೇಳಿ ಅದನ್ನು ಮಾಡ್ತಾ ಇಲ್ಲ. ಮತ್ತೊಂದು ಈಗ ಆ ಘಟನೆದವ್ರು ಏನ ಅಂತಾರ್ರಿ, ಅದಕ್ ಗಾಡಿಗೆ ಮಹಿಳಾ ಸದಸ್ಯರೇ ಬೇಕು, ಮಹಿಳಾ ಡ್ರೈವರೇ ಬೇಕು. ಸುಮಾರು ಎರಡು ವರ್ಷದಿಂದ ಮಹಿಳಾ ಡ್ರೈವರ್ ಬರ್ತಾ ಇಲ್ಲ. ಆ ಗಾಡಿ ನಮ್ಮ
ಅದು ಒಂದು ದೊಡ್ಡ ಜಟಿಲ ಸಮಸ್ಯೆ ಆಗಿದೆ ಸರ್,
ದೊಡ್ಡ ಸಮಸ್ಯೆ ಆಗಿದೆ ಸರ್. ಯಾರು ಮಹಿಳಾ ಸದಸ್ಯರು ಬರ್ತಾ ಇಲ್ರಿ. ಆಲ್ರೆಡಿ ಸರ್ಕಾರದವ್ರು ಅಂತಾರಿ ಮಹಿಳಾ ಡ್ರೈವರನ್ನೇ ಬೇಕು, ಕಸ ವಿಲೇವಾರಿ ಘಟಕಕ್ಕೆಲ್ಲ ಮಹಿಳಾ ಸಂಘಟನಾದವ್ರು ಬೇಕು. ನಾವು ಕಸ ವಿಲೇವಾರಿ ಘಟಕ ಸರ್ ಅಲ್ಲಿ ಒಂದ್ ಎರಡು ಎಕರೆ ಸರ್ಕಾರದವ್ರು ಜಾಗನೂ ಕೊಟ್ಟಿದ್ದಾರೆ. ಒಂದು ಕಿಲೋಮೀಟರ್ ನಂತರ ಅದನ್ನು ಕಟ್ಟಿ ಬಿ ಬಿಟ್ಟಿದ್ರಿ. ಅಲ್ಲಿ ಕಸ ಒಯ್ಯಾಕ ಮ್ಯಾಲ ಸ್ವಲ್ಪ ಸರಿಯಾಗಿ ದಾರಿ ಇಲ್ಲ. ಹಿಂಗಾಗಿ ಅದು ಸ್ವಲ್ಪ ನಮಗೂ ಅಡಚಣೆ ಬರ್ತಾ ಇದೆ ಸರ್.
ತಮ್ಮ ಸೋಲ್ಲಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಿರಿಯ ಪ್ರಾಥಮಿಕ ಶಾಲೆಗಳು, ಹಿರಿಯ ಪ್ರಾಥಮಿಕ ಶಾಲೆಗಳು ಎಷ್ಟು ಬರ್ತವೆ, ಜೊತೆಗೆ ಅಂಗನವಾಡಿ ಕೇಂದ್ರಗಳು, ಅಲ್ಲಿ ಏನೆಲ್ಲ ಕೆಲಸ ಕಾರ್ಯ ಆಗಿದೆ ಸರ್?
ಅಂಗನವಾಡಿ ಕೇಂದ್ರಗಳು ಒಂದು ಎಂಟು ಅದಾವ ಸರ್. ಎಲ್ಲ ಕಡೆ ಅಲ್ಲಿಯೂ ಕುಡಿ ನೀರು ವ್ಯವಸ್ಥಾನೂ ಮಾಡಿದ್ರು ಸರ್. ಮುಂದೆ ನಮ್ಮಲ್ಲಿ ಪ್ರಾಥಮಿಕ ಶಾಲೆಗಳು ನಮ್ಮ ಸೋಲ್ಲಾಪುರ ವ್ಯಾಪ್ತಿಗೆ ಬರುವಂತವು ನಾಲ್ಕು ಸರ್. ಇಲ್ಲಿ ನಮ್ಮದು ಒಂದ್ರಿ, ತುಕ್ಕಾಯಿವಾಡಿ ಒಂದ್ ಐತ್ರಿ, ಶಿಂದೆವಾಡಿ ಒಂದ್ ಐತ್ರಿ, ಇವು ಮೂರು ಶಾಲೆ ಮತ್ತು ಮರಾಠಿ ಶಾಲೆ ಒಂದ್ ಐತ್ರಿ, ಮತ್ತು ಉರ್ದು ಶಾಲೆ ಒಂದು.
ಓಕೆ,
ನಾಲ್ಕು ಐದು ಶಾಲೆಗಳೊಳಗೆ ಎಲ್ಲಾ ನಮ್ಮ ಗ್ರಾಮ ಪಂಚಾಯತಿಯಿಂದ ಏನು ಅವ್ರಿಗೆ ನಾವು ಸಹಾಯ ಸಹಕಾರ ಮಾಡ್ಬೇಕು ಅದನ್ನ ಮಾಡ್ತಾ ಇರ್ತೀವ್ರಿ. ಅವ್ರಿಗೂ ಅಲ್ಲಿ ಶಾಲೆಗೆ ಮೇಲಿಂದ ಅನುದಾನ ಬರ್ತಿರ್ತೈತಿ, ಅದನ್ನು ಕೂಡ ಮಾಡುವಾಗ ನಮ್ಮ ಊರಿನವ್ರು ಇದ್ದಾರವ್ರು ಎಸ್ ಡಿ ಎಂ ಸಿ ಅವ್ರ ಕಮಿಟಿ ಅವರ ನಮ್ಮ ಗ್ರಾಮ ಪಂಚಾಯತಿ ಅವ್ರನ್ನ ಕರೆಸಿದ್ರೆ ನಾವು ಅಲ್ಲಿ ಹೋಗ್ತೀವಿ. ಏನ್ ಮಾಡೋದ್ರಿ, ಅಲ್ಲಿ ಸ್ವಲ್ಪ ಏನು ಕಳಪೆ ಕೆಲಸ ನಡೆದಿದೆ, ಸರಿಯಾಗಿ ಮಕ್ಸರ ಮಕ್ಕಳು ಪಾಠ ಮಾಡ್ತಾರೋ ಇಲ್ಲೋ ಅದನ್ನು ಕೂಡ ನಾವು ತಿಂಗಳಿಗೆ ಒಮ್ಮೆ ಹೋಗಿ ಅಲ್ಲಿ ಅಲ್ಲಿ ಮಾಡ್ತಕ್ಕಂಥ ಅನ್ನದಾನ ಮಾಡ್ತಾರಲ್ಲ ಮಕ್ಕಳಿಗೆ ಊಟ, ಅದನ್ನು ಸರಿಯಾಗಿ ಮಾಡ್ತಾರಿಲ್ಲ ಅಂತ ನಾವು ಬಿಸಿ ಊಟನೂ ಕೂಡ ಅವ್ರ ಜೊತೆಗೆ ಹೋಗಿ ಸೇವಿಸಿ ಬರ್ತೀವಿ ರೀ.
ಬಿಸಿ ಊಟ, ಹಾ ಹಾ ಓಕೆ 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 ಜೊತೆಗೆ ಅವ್ರಿಗೆ ಏನಾದರೂ ಒಂದು ಆಟೋಪಕರಣ, ಪೀಠೋಪಕರಣ ಇಂಥದ್ದೇನಾದರೂ ಕೊಟ್ಟಿದ್ದಿದೆಯಾ?
ಹಾಂ, ಕೊಟ್ಟಿದ್ರು ಸರ್.
ಮತ್ತೆ ಹೈಟೆಕ್ ಶೌಚಾಲಯಗಳು ಆಗ್ಬೇಕು, ಅದನ್ನೆಲ್ಲ ಮಾಡಿದ್ದೀರಾ?
ಹೈಟೆಕ್ ಶೌಚಾಲಯನೂ ಮಾಡಿದ್ರು ಸರ್. ಎಲ್ಲ ಶಾಲೆಗಳು ಕೂಡ ಹೈಟೆಕ್ ಶೌಚಾಲಯ ಮಾಡಿದ್ವಿ ರೀ.
ಓಕೆ. ಹಾ.
ಅವ್ರಿಗೆ ಕುಡಿ ನೀರಿನ ವ್ಯವಸ್ಥೆನೂ ನಾವು ಪಂಚಾಯತ್ ಕಡೆ ಮಾಡಿಸಿದ್ವಿ ಸರ್.
ಓಕೆ.
ಆಟದ ಸಾಮಾನು ಕೂಡ ಪಂಚಾಯತ್ ಕಡೆನೂ ಕೆಲವು ಸಾಮಗ್ರಿಗಳನ್ನ ತಂದು ಕೊಟ್ಟಿದ್ವಿ ರೀ. ಈ ವರ್ಷನೂ ಮತ್ತೆ ಕೊಡ್ಬೇಕಂತೇಳಿ ಈಗ ಕ್ರಿಯಾಯೋಜನೆದೊಳಗೆ ಮತ್ತೆ ಪಂಚಾಯತಿ ಕಡೆಯಿಂದ ಇಷ್ಟೊಂದು ಶಾಲೆಗೆ ಅನುದಾನ ಅಂತ ಕ್ರಿಯಾಯೋಜನೆದೊಳಗೆ ಇಟ್ಕೊಂಡು ಈಗ ಎಲ್ಲ ಶಾಲೆಗಳಿಗೆ ಕೆಲಸ ಒಂದು ಕಡೆ ಮಾಡೋದು ಈಗ ಮುಂದುವರ್ಸ್ತಾ ಇದ್ದಾರೆ ಸರ್.
ಪ್ರತಿ ಮನೆ ಮನೆಗೂ ಶೌಚಾಲಯನ ಮಾಡ್ಬೇಕಂತೇಳಿ ಕೇಂದ್ರ ಸರ್ಕಾರದ ಯೋಜನೆ, ಸ್ವಚ್ಛ ಭಾರತ ಅಭಿಯಾನ ಅಂತ ಹೇಳಿ.
ಅಭಿಯಾನ.
ಇಂಥ ಒಂದು ವ್ಯವಸ್ಥೆ ಯಾವ ತರ ಆಗಿದೆ ಸರ್? ಪ್ರತಿ ಮನೆ ಮನೆಗೂ ಶೌಚಾಲಯದ ವ್ಯವಸ್ಥೆ ಇದೆಯಾ ಹೇಗೆ?
ಹ್ಞೂ ನೈಂಟಿ ಪರ್ಸೆಂಟ್ ಸರ್ ಎಲ್ಲ ಮನೆ ಮನೆಗೆ ಶೌಚಾಲಯಗಳು ಆಗಿದಾವೆ ಸರ್.
ಹಾ. ಹಾ ಹಾ
ಇನ್ನು ಎನಿ ಟೆನ್ ಪರ್ಸೆಂಟ್ ಉಳಿದಿರೋ ಕೂಡ ಪಂಚಾಯತಿ ಕಡೆ ಮಾಡೋಕೆ ಅವಕ್ಕೂ ಕೂಡ ಅನುಕೂಲ ಮಾಡಿಕೊಡ್ಬೇಕಂತ ಪಿ ಡಿ ಅವರು ನಾವು ಮೊನ್ನೆ ಮೀಟಿಂಗ್ದಾಗ ಮಾತಾಡಿದ್ರು ಸರ್.
ಓಕೆ. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇನ್ನೂ ಒಂದು ಪ್ರಮುಖ ವಿಚಾರ ಅಂತ ಅಂದ್ರೆ ಸ್ಮಶಾನ ಭೂಮಿ ಸರ್.
ಹಾಂ ಸರ್.
ರುದ್ರಭೂಮಿಯನ್ನ ಒಳ್ಳೆ ರೀತಿಯಲ್ಲಿ ಇಂಪ್ರೂವ್ಮೆಂಟ್ ಮಾಡಬೇಕು. ಸರ್ಕಾರ ಏನ್ ಹೇಳ್ತದೆ, ಅದು ಒಂದು ಸ್ಮಶಾನ ಭೂಮಿ ಅಲ್ಲ, ಶಾಂತಿಧಾಮ ತರ ಮಾಡಬೇಕು. ಅಲ್ಲಿ ಚೇರ್ಗಳ ವ್ಯವಸ್ಥೆ, ಕುಡಿ ನೀರಿನ ವ್ಯವಸ್ಥೆ, ಚಿತಾಗಾರ ಇಂಥದ್ದೆಲ್ಲ ಕಾಂಪೌಂಡ್ ಅನ್ನು ಹಾಕ್ಬೇಕು ಅಂತ ಹೇಳಿ. ತಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾವ ತರ ಇದೆ?
ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸರ್ ಸಾರ್ವಜನಿಕವಾಗಿ ಜಾಗನ ಇದ್ದಿರ್ಕಿಲ್ರಿ.
ಹ್ಮ್.
ಒಂದು ಪ್ರತಿಯೊಂದು ಊರಾಗ ನಾವು ಬೇರೆ ತಾಲೂಕದಾಗ ನೋಡ್ಬೇಕಾದ್ರೆ ಒಂದು ಕೆಲವು ಈ ಸ್ಮಶಾನ ಭೂಮಿಗೆ ಮುಸ್ಲಿಂ ಬಾಂಧವ್ರಿಗೆ ಅಟ್ಟ ಸೀಮಿತವಾದದ್ದು, ಅದು ಮೊದಲಿನಿಂದ ಬಂದಿದ್ದಿದೆ.
ಹಾ. ಹಾ.
ಮತ್ತು ಲಿಂಗಾಯತ ರುದ್ರ ಭೂಮಿ ಅಂತಲೂ ಇದ್ದಿರ್ತೈತಿ.
ಹ್ಮ್.
ಮತ್ತು ಈಗ ನಮ್ಮಲ್ಲಿ ಏನು ಮಾಡ್ತಾರೆ, ಮಾಜಿ ಹಿರಿಯರೆಲ್ಲ ಅವ್ರವ್ರ ತೋಟಪಟ್ಟಿ ಒಳಗನ ಯಾರು ಡೆತ್ ಆದವ್ರನ್ನ ಹೋದ್ ಮಣ್ಣು ಕೊಡುವಂಥ ಒಂದು ವ್ಯವಸ್ಥೆ ಐತ್ರಿ.
ಹಾ.
ಅದಕ್ಕೆ ನಾವು ಈ ಸದ್ಯದಾಗ ಸರ್ಕಾರಕ್ಕೆ ಒಂದು ಅನುಮತಿಯನ್ನು ನೀಡಿ ಸರ್ಕಾರ ಕಡೆಯಿಂದ ಒಂದು ಎರಡು ಎಕರೆ ಭೂಮಿಯನ್ನು ನಮ್ಗೆ ಕೊಟ್ಟಿದ್ದಾರೆ ರೀ.
ಹ್ಮ್. ಹ್ಮ್ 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 ಹ್ಮ್
ಒಂದು ಎರಡು ಎಕರೆ ಭೂಮಿಯನ್ನು ಕೊಟ್ಟಿದ್ದಾರೆ ರೀ.
ಓಕೆ.
ಅದು ನಮ್ಮ ಊರು ಬಿಟ್ಟು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ದೂರ ಐತೆ ಸರ್ ಆ ಗುಡ್ಡ ಸ್ಮಶಾನ ಭೂಮಿ ಅಂತ ಈಗಾಗಲೇ ನಮ್ಮ ಆಲ್ರೆಡಿ ಪಂಚಾಯತಿಗೆ ಒದಗಿಸಿದಾರೆ ರೀ.
ಓಕೆ. ಹ್ಮ್ ಹ್ಮ್
ಅದನ್ನ ಇನ್ನು ಬಂದೋಬಸ್ತ್ ಮಾಡಿ ಯಾರು ಜಾಗ ಇಲ್ದವ್ರಿಗೆ ಟೋಟಲ್ ಅನ್ನ ಒಟ್ಟಾರೆನ ಎಲ್ಲ ಸರ್ವ ಧರ್ಮ ಧರ್ಮದವ್ರಿಗೂ ಕೂಡ ಅಲ್ಲಿ ಒಂದು ಸ್ಮಶಾನ ಭೂಮಿ ಅಂತ ಅಲ್ಲಿ ಒಂದು ಕೆಲಸವನ್ನ ಈಗ ಮುಂದುವರ್ಸ್ತಾ ಇದ್ದಾರೆ ಸರ್ ಸದ್ಯ.
ಹ್ಮ್. ಹ್ಮ್. ತುಂಬಾ ಸಂತೋಷ ಸರ್. ಜೊತೆಗೆ ಜ್ಯೋತಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ನಿರ್ದೇಶಕರು ತಾವು, ಮಾಜಿ ಒಂದು ಕಲ್ಮೇಶ್ವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಅಲ್ಲಿ ಕೂಡ ಒಂದು ಸಂಸ್ಥಾಪಕ ನಿರ್ದೇಶಕರಾಗಿ ಸಹಕಾರಿ ರಂಗದಲ್ಲೂ ಕೆಲಸ ಕಾರ್ಯ ಮಾಡ್ತಿದ್ದೀರಿ.
ಹೌದು ಹೌದು ಸರ್.
ಅಲ್ಲಿ ಏನೆಲ್ಲ ಒಂದು ಜನರಿಗೆ ಅನುಕೂಲಕರ ಕೆಲಸ ಕಾರ್ಯಗಳು ಆಗ್ತದೆ ಸರ್?
ಇಲ್ಲಿ ನಮ್ಮ ಹಳ್ಳಿ ಒಳಗೆ ಏನಾಯ್ತು ಸರ್, ಜನ ಹೆಚ್ಚಾದ್ರಿ, ಇರೋದು ಒಂದು P K P S society ಇದ್ರಿ.
ಹ್ಮ್. ಹಾ.
ಅಲ್ಲಿ ಜನರಿಗೆ ಬರೆದಂಥ ಒಂದು ಫಂಡ್ದೊಳಗೆ ಇಷ್ಟು ಜನರಿಗೆ ಕೊಡಾಕ ಅವ್ರಿಗೆ ಸಾಲದಲ್ಲ ಆಕತ್ರಿ.
ಹ್ಮ್.
ಅದಕ್ಕೆ ನಾವು ನಮ್ಮ ಇರ್ತಕ್ಕಂಥ ಮತ್ತೊಂದು ಎರಡ್ನೂರು ಮೂರ್ನೂರು ಸದಸ್ಯರೆಲ್ಲ ಉತ್ತಾರಗಳನ್ನ ಕಲೆಕ್ಟ್ ಮಾಡಿ ನಮಗೆ ಮತ್ತೊಂದು ಪಿ ಕೆ ಪಿ ಎಸ್ ಇಲ್ಲಿ ಆಗಬೇಕು, ಕೃಷಿ ಸಾಲ ಬೆಳೆ ರೈತರಿಗೆ ಸಿಗುವಾದಾಗೈತ್ರಿ, ಮತ್ತೊಂದು ಬೇಕಂತ ಸರ್ಕಾರ ಜೊತೆ ಅದನ್ನ ಎಲ್ಲ ಲೆಟರ್ ಕೊಟ್ಟು ನಮ್ಮ ಉಮೇಶ್ ಅಣ್ಣ, ರಮೇಶ್ ಅಣ್ಣ ಹಾಗೂ ಸಚ್ಚಿದಾನಂದ ಖೋತ್ ಅವ್ರ ಮಾರ್ಗದರ್ಶನ ಒಳಗೆ ಅದೊಂದು ನಮ್ಗೆ ಹೊಸ ಕಲ್ಮೇಶ್ವರ ಪಿ ಕೆ ಪಿ ಎಸ್ ಅಂತ ನಿರ್ಮಾಣ ಮಾಡಿಕೊಟ್ರು.
ಹ್ಮ್. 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 ಓಕೆ. ಹ್ಮ್. ಹಾ.
ಸುಮಾರು ನಾವು ಅದನ್ನು ಈಗ ಅದರಿಂದನೂ ಒಂದು ಮೂರು ಮೂರುವರೆ ಕೋಟಿ ರೂಪಾಯಿ ಬೆಳೆ ಸಾಲನ ಜನರಿಗೆ ಕೊಟ್ಟಿದ್ದೀವಿ ಸರ್.
ಹಾ. Okay sir.
ರೈತರಿಗೆ ಸ್ವಲ್ಪ ಉಪಯೋಗ ಆಗುವಂಥದ್ದು ಇತ್ತು ಸರ್.
ಉತ್ತಮ ರೀತಿಯಲ್ಲಿ ಸಂಸ್ಥೆಯು ಕೂಡ ಬೆಳವಣಿಗೆ ಕಾಣ್ತಾ ಇದೆ ಸರ್.
ಬೆಳವಣಿಗೆ ಅದ್ರ ಜೊತೆ ಜೊತೆಗೆ ರೇಷನನ್ನು ಕೊಡ್ತಾ ಇದೀವಿ ರೀ.
ಓಕೆ. ಜೊತೆಗೆ ಸರ್, ಈಗ ಸೋಲ್ಲಾಪುರ ಭಾಗದ ಕಲ್ಮೇಶ್ವರ ದೇವಸ್ಥಾನ ಕಮಿಟಿಯ ಸದಸ್ಯರಾಗಿ ಕೂಡ ಸೇವೆ ಸಲ್ಲಿಸ್ತಿದ್ದೀರಿ.
ಹೌದು ಸರ್.
ಏನು ವಿಶೇಷ ಸರ್? ಜಾತ್ರೆ ಎಷ್ಟು ವರ್ಷಕ್ಕೊಮ್ಮೆ ಆಗುತ್ತೆ, ಯಾವ ತರ ನಡೆಯುತ್ತೆ?
ಜಾತ್ರೆ ಸರ ಪ್ರತಿ ವರ್ಷನೂ ಆಗ್ತೈತಿ ಸರ.
ಓಕೆ.
ಕಾರ್ತಿಕ್ ಮಾಸದಾಗನು ಪ್ರವಚನ ಕಾರ್ಯಕ್ರಮಗಳು ನಡೀತಾವ್ರಿ ಸರ.
ಹ್ಮ್
ಪ್ರತಿ ವರ್ಷದಾಗ ಬಸವ ಜಯಂತಿ, ಶಿವ ಜಯಂತಿಯನ್ನ ಸಮಸ್ತ ಎಲ್ಲಾ ಗ್ರಾಮಸ್ಥರನ್ನ ಸೇರಿಸ್ಕೊಂಡನ ಒಂದು ಎತ್ತುಗಳ ಮೆರವಣಿಗೆ ಆಗಲಿ, ಮುಂದಾದ ಮಹಾಪ್ರಸಾದ ಆಗಲಿ, ಸಮಸ್ತ ಊರಿಗಿನ ಮಹಾಪ್ರಸಾದ ಮಾಡೋದಾಗ್ಲಿ, ಪ್ರವಚನ ಮಾಡೋದಾಗ್ಲಿ, ಒಂದು ಜಾತ್ರೆ ಪ್ರತಿ ವರ್ಷ ಬಸವ ಜಯಂತಿಗಿನ ಸರ ಆಗ್ತೈತ್ರಿ.
ಹ್ಮ್ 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 ಹ್ಮ್
ಅದೊಂದು ಒಳ್ಳೆಯ ದೃಷ್ಟಿಯಿಂದ ಈ ಊರಿನ ಗುರು ಹಿರಿಯರ ಆಶೀರ್ವಾದದಿಂದ ಸಾಕಷ್ಟು ಕ ದೇಣಿಗೆಗಳನ್ನು ಕೊಡ್ತಾರೆ ಊರಿನ ಜನ.
ಹ್ಮ್ ಹ್ಮ್ ಓಕೆ.
ಅಲ್ಲಿ ಅಷ್ಟು ಮಾಡೋದು ಅಷ್ಟೇ ಬೇಕ್ರಿ ಸರ್.
ಭಾರತೀಯ ಜನತಾ ಪಾರ್ಟಿ ನಿಷ್ಠಾವಂತ ಕಾರ್ಯಕರ್ತರು, ಆ ಪಕ್ಷದಲ್ಲಿ ಇದ್ಕೊಂಡು ತಮಗೆ ಎಷ್ಟು ಖುಷಿ ಅನ್ಸುತ್ತೆ?
ಹೌದು ಸರ್, ಹೌದು ಸರ್. ನಾವು ಬ ಮೊದಲಿನಿಂದನ ಭಾರತೀಯ ಜನತಾ ಪಕ್ಷದ ಒಂದು ಕಾರ್ಯಕರ್ತರ ಅಂತಾನೆ ಗುರುತಿಸ್ಕೊಂಡು ಬಂದಿವಿ ಸರ್.
ಹ್ಮ್ ಓಕೆ.
ಅದೇ ಮಾಡ್ಕೊತ ಹೋಗ್ತಾ ಇದೇವೆ ಸರ್.
ಈ ಭಾಗದ ಒಂದು ಜನಪ್ರಿಯ ನಾಯಕರಾದಂತ ದಿವಂಗತ ಉಮೇಶ್ ಕತ್ತಿ ಸರ್ ಆಗಿರ್ಬೋದು, ಅವ್ರ ಬ್ರದರ್ ರಮೇಶ್ ಕತ್ತಿ ಸಾಹೇಬ್ರಾಗಿರ್ಬೋದು, ಅವ್ರ ಕಡೆಯಿಂದ ಏನೆಲ್ಲ ಒಂದು ಯಾವ ತರ ಸಹಾಯ ಸಹಕಾರ ಸಿಗ್ತಾ ಇದೆ ಸರ್?
ಹಾಂ, ಕತ್ತಿ ಅವ್ರ ಸಹಾಯ ಸಹಕಾರ ಸರ ಪ್ರತಿ ವಾರಕ್ಕೊಮ್ಮೆ ನಮ್ಮದು ಏನೇ ಸಮಸ್ಯೆಗಳಿದ್ರು ಬಂದು ನೀವು ನಮಗೆ ಹೇಳ್ರಿ, ಅದನ್ನೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ತೇನೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆ ಪ್ರಕಾರ ನಮ್ ಕೂಡ ಕಂಟಿನ್ಯೂ ಆಗಿ ಅವ್ರು ಇದಾರ ರೀ.
ಹ್ಮ್
ಯಾವುದೇ ಕೆಲಸಗಳು ಇದ್ರೂ ಕೂಡ ಅವರು ಸಹಾಯ ಸಹಕಾರದಿಂದ ಮಾಡ್ಕೊತ ಹೊಂಟಿದ್ದೇವೆ ರೀ. ಮತ್ತು ಅವ್ರು ಯಾವುದಕ್ಕೂ ನಮ್ಮ ಊರಾಗ ಯಾವುದೋ ಒಂದು ಅಮುಕದವ್ರು ಯಾರ ಸತ್ರನು ಹುಟ್ಟ್ರನು ಯಾವುದೋ ಒಂದು ಕಾರ್ಯಕ್ರಮ ನಾವು ಹೇಳಿದಾಗ ಅವ್ರ ಕುಟುಂಬದವ್ರು ಯಾರ್ಯಾರೇ ಆಗೋವತ್ತು ಬಂದು ಒಟ್ಟು ನಮ್ಮ ಕೂಡ ಕಾಂಟ್ಯಾಕ್ಟ್ದಾಗಿದ್ದಾರೆ, ಪ್ರತಿನಿತ್ಯ ನಮ್ಮ ಕೂಡ ಕಾಂಟ್ಯಾಕ್ಟ್ದಾಗ ಇರ್ತಾರೆ.
ಹ್ಮ್ ಓಕೆ ಓಕೆ. ಯುವ ಮುಖಂಡರು, ಈಗ ಯುವಕರ ಕಣ್ಮಣಿ ನಿಖಿಲ್ ಕತ್ತಿ ಸಾಹೇಬರು ಈಗ ಒಂದು ಶಾಸಕರು ಸರ್, ಅವರ ಒಂದು ಕಾರ್ಯವೈಖರಿ ಎಲ್ಲ ಹೇಗಿದೆ ಸರ್?
ಹೌದು ಸರ್,
ಹೇಗೆಲ್ಲ ಕೆಲಸ ಕಾರ್ಯ ಸಾಗ್ತಾ ಇದೆ?
ನಡೀತಾ ಇದೆ ಸರ್. ಅವ್ರದ್ದು ಕಾರ್ಯವೈಖರಿ, ಅವರು ಈಗ ನೂತನವಾಗಿ ಆಯ್ಕೆಯಾಗಿ ಬಂದಾರ.
ಹಾ.
ಹೆಚ್ಚಾಗಿ ಹೆಚ್ಚು ಅವರ ಅಂಕಲ್ ಅವರು ಇದಾರೆ, ರಮೇಶ್ ಅಣ್ಣ ಕತ್ತಿ ಅವರು. ಅವರು ಇಲ್ದಿದ್ರು ಕೂಡ ಇವರೇ ಎಲ್ಲ ಈ ಕ್ಷೇತ್ರನ ನಡ್ಸ್ಕೊಂಡು ಹೋಗುವಂತ ಮೊದಲಾದರೂ ಅವ್ರ ಸಹೋದರ ಉಮೇಶ್ ಅಣ್ಣ ಕತ್ತಿ ಅವರು ಇದ್ರೂ ಕೂಡ ಇಲ್ಲಿ ಹಳ್ಳಿ ಲೆವೆಲ್ದಾಗ ಎಲ್ಲ ಮಾಡೋರು ರಮೇಶ್ ಅಣ್ಣ ಕತ್ತಿ ಅವರು.
ಓಕೆ. ಹ್ಮ್ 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 ಹ್ಮ್
ಈಗಾದ್ರೂ ಕೂಡ ಅವ್ರಕ್ಕಿಂತನೂ ಹೆಚ್ಚು ಕೆಲಸದ ಒಂದು ಜವಾಬ್ದಾರಿಯನ್ನು ತಗೊಂಡ ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿ ಅವರ ನಡ್ಸ್ಕೊತಾ ಹೋಗ್ತಿದ್ದಾರೆ ಸರ್.
ಓಕೆ. ಹ್ಮ್ ಭಾರತ ದೇಶದ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಅವರು ತಮಗೆ ಎಷ್ಟು ಸರ್ ಅಂತಂದ್ರೆ ಇನ್ಸ್ಪಿರೇಷನ್, ಅವರೆಲ್ಲ ಕೆಲಸ ಕಾರ್ಯಗಳು ತಮಗೆ ಯಾವ ರೀತಿ ಒಂದು ಪ್ರೋತ್ಸಾಹದಾಯಕವಾಗಿದೆ? ಜೊತೆಗೆ ಕೇಂದ್ರ ಸರ್ಕಾರದ ಒಂದು ಉಜ್ವಲ ಯೋಜನೆಯಡಿ ಪ್ರತಿ ಮನೆ ಮನೆಗೂ ಕೂಡ ಗ್ಯಾಸ್ಗಳನ್ನು ವಿತರಣೆ ಮಾಡಬೇಕು ಅಂತ ಹೇಳಿ ತಮ್ಮ ಅಧಿಕಾರಾವಧಿಯಲ್ಲೂ ಕೂಡ ಗ್ಯಾಸ್ ಎಲ್ಲ ವಿತರಣೆ ಮಾಡಿಸ್ಕೊಟ್ರೆ ಸರ್ ಹೇಗೆ?
ಆಯ್ತಾಯ್ತು ಸರ್. ಸುಮಾರು ಜನರಿಗೂ ಗ್ಯಾಸ್ ಕನೆಕ್ಷನ್ ಕೊಟ್ಟಿದ್ದಾರೆ ಸರ್.
ಹಾ.
ಅದು ಕೆಲಸ ಒಳ್ಳೇದಾಗಿತ್ತು ಸರ್.
ಹ್ಮ್ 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 ತಮ್ಮ ಮುಂದಿನ ಅಂತ ಒಂದು ವಿಶೇಷವಾದ ಒಂದು ಕೆಲಸ ಕಾರ್ಯ ಆಗ್ಬೇಕು ಸೋಲ್ಲಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತಾವು ಅಧಿಕಾರ ಇದ್ದಾಗಲೇ, ಯಾವ ಸರ್ ಅಂತ ಕೆಲಸ ಇದೆ?
ಈ ಸರ್ ನಮ್ಮ ಊರಾಗ ಏನಾಗೈತ್ರಿ, ಸುಮಾರು ಮಕ್ಕಳಿಗೆ ತೊಂದರೆ ಏನಾಗೈತ್ರಿ, ಸಂಕೇಶ್ವರ ಕಾಲೇಜಿಗೆ ಹೈಸ್ಕೂಲ್ಗೆ ಹೋಗ್ಬೇಕಾಯ್ತ್ರಿ.
ಹಾ.
ಅದಕ್ಕೆ ಇಲ್ಲಿ ನಮ್ಮಲ್ಲಿ ಒಂದು ಹೈಸ್ಕೂಲ್ ಕಾಲೇಜ್ ಮಾಡ್ಬೇಕಂತ ಒಂದು ವಿಚಾರ ಇಟ್ಕೊಂಡ ಈಗ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟು ಈಗ ಸರ್ಕಾರ ಕಡೆಯಿಂದ ಅದನ್ನೊಂದು ಜಾಗಾನು ಒಂದು ನಾಲ್ಕು ಎಕರೆ ಭೂಮಿಯನ್ನು ಕೊಟ್ಟಿದ್ದಾರೆ ಸರ್.
ಹ್ಮ್. ಹ್ಮ್.
ಅದನ್ನೊಂದು ಫೌಂಡೇಶನ್ ಮಾಡಿ Sollapur ಗೇಟ್ಗೆ ಅದು ಹೈಸ್ಕೂಲ್ ಮಾಡ್ಬೇಕಂತ ಒಂದು ವಿಚಾರದೊಳಗೆ ಊರಿನ ಪ್ರಮುಖರು ನಾವೆಲ್ಲರೂ ತೀರ್ಮಾನ ತಗೊಂಡು ಅದೊಂದು ಕೆಲಸ ಮುಂದುವರ್ಸ್ತಾ ಇದ್ದೇವೆ ಸರ್.
ಹ್ಮ್. ಹ್ಮ್. ಕೊರೋನಾ ಟೈಮಲ್ಲಿ ಸರ್ ಯಾವ ತರ ಸಮಸ್ಯೆ ಆಯ್ತು ಅಂತ ಒಂದು ದೊಡ್ಡ ಮಹಾರೋಗ ಬಂದಿತ್ತು, ಊರಿನ ಪ್ರಮುಖರಾದ ತಾವು ಯಾವ ರೀತಿ ಒಂದು ಸಲಹೆ ಸೂಚನೆ ಕೊಟ್ರಿ? ಜೊತೆ ಜೊತೆಗೆ ತಾವು ಕೊಡೋದ್ರ ಜೊತೆಗೆ ತಮ್ಮ ಜೀವನೂ ಕೂಡ ರಕ್ಷಣೆ ಮಾಡ್ಕೋಬೇಕು ಸರ್ ಅಂತ ಟೈಮಲ್ಲಿ ಹೆಂಗೆ ಏನ್ ಸರ್ ನಡೀತ್ ಲೈಫ್?
ಕೊರೋನಾ ಟೈಮ್ದಾಗ ಸರ ಇವರೆಲ್ಲ ಆಶಾ ಕಾರ್ಯಕರ್ತರ ಕೆಲಸ ಹೆಚ್ಚು ಮಾಡೋದ್ರಿಂದ ಯಾರೋ ಎಮ್ ಎಲ್ ಎಗಳು ಎಂ ಪಿಗಳು ಎಲ್ಲರೂ ನಾವು ಕೂತ್ ಹೇಳೋರ, ಜೇಬ್ದಾಗ ಒಂದು ಸ್ವಲ್ಪ ದುಡ್ಡು ಕೊಡೋರ, ಯಾನ್ರ ಕಿಟ್ ಕೊಡೋರ ಅನ್ನೋರ.
ಹಾ. ಹಾ.
ನಮ್ಮಲ್ಲಿನೂ ಕೂಡ ಹಲವಾರು ಮನೆ ಮನೆಗೆ ಕಿಟ್ ತಲುಪುವಂತ ವ್ಯವಸ್ಥೆನೇ ನಾವು ಮಾಡಿದ್ರು. ಯಾರ ನಮ್ಮ ಎಮ್ ಎಲ್ ಎ ಅವ್ರು ಕೊಟ್ಟರು ನಾವು ಮನೆ ಮನೆಗೆ ತಲುಪುವಂತ ವ್ಯವಸ್ಥೆ ಮಾಡಿದ್ವಿ.
ಹಾ. ಹ್ಮ್.
ಆದ್ರೆ ಹೆಚ್ಚಿನ ಹೆಚ್ಚು ಕಾಳಜಿ ವಹಿಸ್ತಾರಂದ್ರ ಅವ್ರ ಜೀವದ ಪರಿವೆ ಬಿಟ್ಟು ಕೆಲಸ ಮಾಡಿದ್ರಂದ್ರೆ ಅಂಗನವಾಡಿ ಆಶಾ ಕಾರ್ಯಕರ್ತರು ಪ್ರತಿ ಮನೆ ಮನೆಗೂ ಕೂಡ ವಿಸಿಟ್ ಕೊಟ್ಟು ಅವ್ರು ತಮ್ಮ ಜೀವದ ಅರಿವು ಇಲ್ಲದೆ ಕೂಡ ಜನರ ಸಹಾಯ ಸಹಕಾರ ಮಾಡಿದ್ರು.
ಆಶಾ ಕಾರ್ಯಕರ್ತರು.
ಬಹಳ ಒಳ್ಳೆ ಕೆಲಸ ಮಾಡ್ತಾರೆ ಸರ್ ಅವರು.
ಓಕೆ, ತಾವು ಕೂಡ ಎಲ್ಲ ಸಾಕಷ್ಟೆಲ್ಲ ಮಾಸ್ಕು ಎಲ್ಲ ಸ್ಯಾನಿಟೈಸರ್ ವಿತರಣೆ ಎಲ್ಲ ಮಾಡಿದ್ದೀರಾ ಸರ್?
ಹಾಂ ಸರ್, ಮಾಡಿದ್ರು ಸರ್. ನಾವು ಕನ್ನಡ ಶಾಲೆ ಒಳಗೆಲ್ಲ ಹೋಗಿ ಮಾಸ್ಕ್ ಕೊಟ್ಟರು ರೀ, ಮಕ್ಕಳಿಗೆ ಹೋಗಿ ಹೇಳ್ತಿದ್ರು ರೀ, ಮಾಡಿದ್ರು ಸರ್ ಕೆಲಸ.
ಹ್ಮ್. ತಮ್ಮ ಇಷ್ಟು ವರ್ಷದ ಒಂದು ಸಾಮಾಜಿಕ ಸೇವೆ ಕೆಲಸ ಕಾರ್ಯಗಳಲ್ಲಿ ಆ ಕೆಲವೊಂದು ಅಂತಂದ್ರೆ ಈಗ ಸೆಲೆಬ್ರೇಷನ್ ಬರ್ತದೆ, ಆಗಸ್ಟ್ ಹದಿನೈದು ಅಂಬೇಡ್ಕರ್ ಜಯಂತಿ ಬರ್ತದೆ, ಟಿಪ್ಪು ಜಯಂತಿ ಬರ್ತದೆ, ಜೊತೆಗೆ ಆ ಹಬ್ಬಗಳು ಬರ್ತದೆ.
ಜೈ
ಅಂತ ಟೈಮಲ್ಲಿ ಈ ಭಾಗದಲ್ಲಿ ಏನು ಭಾರತ ಸೇನೆಯಲ್ಲಿ ಕೆಲಸ ಮಾಡೋರು ಕೂಡ ಸಾಕಷ್ಟೆಲ್ಲ ಸೈನಿಕರು ಇರ್ತಾರೆ.
ಹೌದು.
ಅಂತರ್ನೆಲ್ಲ ಕರೆದು ಏನಾದ್ರು ಸನ್ಮಾನ ಮಾಡೋದು ಇಲ್ಲ ಅಂತ ಒಂದು ಕೆಲಸ ಕಾರ್ಯ ಎಲ್ಲ ನಡೀತಾ ಇದೆಯಾ ಸರ್ ಹೇಗೆ?
ನಾವು ಸರ್ ಇಪ್ಪತ್ತಾರು ಜನವರಿಗೆ ರೀ ಮತ್ತು ಹದಿನೈದು ಆಗಸ್ಟ್ಗೆ ಧ್ವಜವಂದನೆ ಮಾಡ್ಲಿಕ್ಕೆ ಎಕ್ಸ್ ಆರ್ಮಿಗಳನ್ನ ಕೆಲವರು ಜನರನ್ನ ಗ್ರಾಮ ಪಂಚಾಯತಿ ಕರಿತಾರೆ ಸರ್.
ಹ್ಮ್. ಹ್ಮ್. ಓಕೆ, ಅವ್ರಿಗೆ ಕರೆದು ಎಲ್ಲ ಸನ್ಮಾನ ಮಾಡಿ ಹಾ.
ಕರೆದು ಅಲ್ಲಿ ಸನ್ಮಾನ ಮಾಡಿ ಎಲ್ಲರೂ ಕೂಡಿ ಜೊತೆ ಜೊತೆಗೆ ಧ್ವಜಾರೋಹಣ ಮಾಡ್ತಾರೆ ಸರ್.
ಓಕೆ, ಇಷ್ಟು ವರ್ಷದ ಒಂದು ರಾಜಕಾರಣದಲ್ಲಿ ಸರ್ ತಾವು ಕೂಡ ಸಾಕಷ್ಟು ಒಂದು ಸಮಾಜ ಸೇವೆ ಕೆಲಸ ಕಾರ್ಯ ಮಾಡ್ತಾ ಬರ್ತಾ ಇದ್ದೀರಿ. ಮಕ್ಳು ಏನಾದ್ರು ಒಂದು ಕ್ರಿಕೆಟ್ ಅನ್ನು ಆಯೋಜನೆ ಮಾಡ್ತಾರೆ, ಊರಲ್ಲಿ ಜಾತ್ರೆ ನಡೀತದೆ, ತಾವು ಒಂದು ದೇವಸ್ಥಾನ ಕಮಿಟಿ ಮೆಂಬರ್ ಕೂಡ ಇದ್ದೀರಿ. ಅಲ್ಲಿ ತಮ್ಮನ್ನ ತಾವು ಯಾವ ರೀತಿ ತೊಡಗಿಸ್ಕೊಳ್ತೀರಿ? ಅವ್ರಿಗೆ ಏನಾದ್ರು ಒಂದು ಬಹುಮಾನ ವಿತರಣೆ ಅಂತದ್ ಏನಾದ್ರು ಒಂದು ಸಹಾಯ ಸಹಕಾರ ಮಾಡೋದು ಬಂದ್ರೆ ಯಾವ ರೀತಿ ಒಂದು ಸಹಾಯ ಆಗುತ್ತೆ ತಮ್ಮಿಂದ?
ಇರತ್ತೆ ಸರ್. ಪ್ರತಿ ವರ್ಷ ಒಂದು ಕಾರ್ಯಕ್ರಮದೊಳಗೆ ಕ್ರಿಕೆಟ್ ಟೂರ್ನಮೆಂಟ್ ಅಂತ ಇಟ್ಟಿರ್ತಾರೆ ಹುಡುಗರು ಎಲ್ಲರೂ ಸೇರಿ. ಅದ್ರಾಗ ನಮಗೆ ನೀವು ಪ್ರೈಸ್ ಕೊಡ್ರಿ, ಒಂದೇ ನಂಬರ್ ಕೊಡ್ರಿ, ಎರಡು ನಂಬರ್ ಕೊಡ್ರಿ ಅಂತಾರೆ. ಅದನ್ನ ಕೊಡ್ಕೋತ ಹೋಗ್ತೀರಿ. ಆದ್ರೆ ನಮ್ಮ ಊರಾಗ ಏನೈತ್ರಿ, ಗ್ರೌಂಡ್ ಆಟದ ಮೈದಾನದ ಕೊರತೆ ಐತ್ರಿ ಸರ್.
ಓಹೋ ಹೋ.
ಈಗ ಇರುವಂಥ ಶಾಲೆ ಒಳಗೂ ಆಟದ ಮೈದಾನದ ಕೊರತೆ ಐತಿ.
ಹಾ.
ಅದಕ್ಕೋಸ್ಕರ ಮೈದಾನಕ್ಕೋಸ್ಕರ ಅಂತ ಹೈಸ್ಕೂಲ್ಗೆ ಈಗ ಪ್ರೌಢ ಶಾಲೆಯನ್ನು ಮಾಡಿ ಅಲ್ಲೇ ಆಟದ ಮೈದಾನವನ್ನು ಮಾಡ್ಬೇಕಂತ ವಿಚಾರ ಇಟ್ಕೊಂಡ ಈಗ ಆಗಾಗಲೇ ಆಗಾಗಲೇ ಕ್ರೀಡಾಂಗಣದೊಳಗೆ ಅಲ್ಲಿ ಇಲ್ಲಿ ಬೇಸಿಗೆ ಕಾಲದಲ್ಲಿ ಹಳ್ಳಿ ಹೊಲಗಳು ಖಾಲಿ ಇದ್ರಿ ಸರ್.
ಹಾ. ಹ್ಮ್. ಹ್ಮ್.
ಅಲ್ಲೇ ಕ್ರಿಕೆಟ್ ಆಡ್ಸೋದಾಗ್ಲಿ ಕಬಡ್ಡಿ ಆಡ್ಸೋದಾಗ್ಲಿ ಮಾಡ್ತಿರ್ತಾರೆ ಸರ್. ನಮ್ಮ ಊರಿಗೆ ಜಾಗ ಗ್ರೌಂಡ್ ಜಾಗನೇ ಇಲ್ಲ ಸರ್.
ಹ್ಮ್.
ಅದರಿಂದ ಒಂದು ಸ್ವಲ್ಪ ಸಮಸ್ಯೆ ಐತ್ರಿ.
ಸ್ವಂತ ಉದ್ಯಮನ ನಡೆಸ್ತಾ ಇದ್ದೀರಿ ಸರ್, Ashok Masti tobacco ಜನರಲ್ ಮರ್ಚೆಂಟ್ ಮತ್ತೆ ಕಮಿಷನ್ ಏಜೆಂಟ್ ಕೂಡ.
ಹ್ಞೂ sir, ಹೌದು ಸರ್,
ಹೇಗೆ ನಡೀತಿದೆ ಸರ್?
ಹೌದು ಸರ್. ಈಗ ನಡೆದಿದೆ ಸರ್, ಈಗ ಸರಿಯಾಗಿ ನಡೆದಿದೆ ಸರ್.
ಓಕೆ.
ಒಂದು ಏನು ಪ್ರಾಬ್ಲಮ್ ಆಗಿದೆ ಸರ್, ಮೊದಲು ಇದ್ರೊಳಗೆ ಸ್ವಲ್ಪ ಬೆನಿಫಿಟ್ ಹೆಚ್ಚಿರ್ತದೆ. ಈಗ ಏನಾಗೈತ್ರಿ, ಜಿ ಎಸ್ ಟಿ
ಹ್ಮ್.
ಹ್ಮ್ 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 ಹ್ಮ್
ಟ್ವೆಂಟಿ ಏಟ್ ಪರ್ಸೆಂಟ್ ಮಾಡಿದ್ದಾರೆ ತಂಬಾಕು ಮ್ಯಾಗ. ಎಲ್ಲದಕ್ಕಿಂತಲೂ ಟ್ವೆಂಟಿ ಏಟ್ ಪರ್ಸೆಂಟ್ ಮಾಡಿದ್ದಾರೆ. ಹತ್ತು ಲಕ್ಷ ತಂಬಾಕು ನಾವು ಖರೀದಿ ಮಾಡ್ರಿ ಸರ್, ಎರಡು ಲಕ್ಷ ಎಂಬತ್ತು ಸಾವಿರ ಮೊದಲು ಟ್ಯಾಕ್ಸ್ ಕಟ್ಟಬೇಕು. ಇದು ಕಡ್ಡಾಯವಾಗಿದೆ.
ಓಹೋ ಹೋ ಹಾ ಹಾ ಅಂದ್ರೆ ಈ ತರದೆಲ್ಲ ಸ್ವಲ್ಪ ಎಲ್ಲ ಪಾ ಪ್ರಾಫಿಟ್ ರೇಷಿಯೋ ಎಲ್ಲ ಸರ್ ಕಡಿಮೆ ಆಗಿದೆ ಸರ್.
ಹಾಂ, ಕಡಿಮೆ ಆಗಿದೆ ಸರ್.
ಇಷ್ಟು ವರ್ಷ ತಮಗೆ ಆಶೀರ್ವಾದ ಮಾಡಿ ಹರಸಿ ತಮ್ಮನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಸೋಲ್ಲಾಪುರ ಗ್ರಾಮ ಪಂಚಾಯಿತಿಯ ಜನತೆ. ಕೊನೆಯದಾಗಿ ಅವರಿಗೆ ಯಾವ ರೀತಿ ಒಂದು ಸಂದೇಶವನ್ನು ಹೇಳ್ತೀರಿ?
ಅವ್ರು ಸರ್ ಸಮಸ್ತ ಗ್ರಾಮಸ್ಥರಿಗೆ ನನ್ನ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಕೋರ್ತೇನೆ ಸರ್.
ಹಾ.
ಸದಾ ಅವ್ರ ಬೆನ್ನೆಲುಬಾಗಿ ನಾನು ನಿಲ್ತೀನಿ ಅಂತೇಳಿ ವಿನಂತಿಸುತ್ತೇನೆ ಸರ್.
ತುಂಬಾ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದ.
ಇಷ್ಟೊತ್ತು ತಾವು ನೋಡಿದ ವೀಕ್ಷಕರೇ, ಸೋಲ್ಲಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಶ್ರೀಯುತ ಅಶೋಕ್ ಮಸ್ತಿ ಸರ್ ಇವರ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.